ಒಂದಾನೊಂದು ಕಾಡಿನಲ್ಲಿ ಒಂದು ಹುಲಿ ಇದ್ದಿತ್ತು. ಅದಕ್ಕೆ ಪೊಗರು ಹೆಚ್ಚು. ಈ ಕಾಡಿಗೆ ರಾಜ ನಾನೇ, ಈ ಕಾಡಿನ ಪ್ರಾಣಿಗಳೆಲ್ಲ ನನ್ ಮಾತೇ ಕೇಳ್ಬೇಕು, ನನ್ ಮಾತು ಬೇಡ ಅಂತ ಹೇಳಿದ್ರೆ ನನ್ನ ಕೈಯಲ್ಲಿ ಸಾವು ತಪ್ಪಲ್ಲ ಎಂದು ಪ್ರಾಣಿಗಳನ್ನೆಲ್ಲ ಹೆದರಿಸ್ತಾ ಇತ್ತು. ಬಹಳ ಕ್ರೂರವಾಗಿ ನಡೆದುಕೊಳ್ಳುತ್ತಾ ಇತ್ತು. ಪ್ರಾಣಿಗಳೆಲ್ಲ ಅದರ ಹಿಂಸೆಯನ್ನು ತಡೆಯಲಾರದೆ ಹೋದವು. ಆದರೆ ಏನು ಮಾಡಲಾರದೆ ಮೌನವಾಗಿ ಇದ್ವು. ಹೇಗಾದರೂ ಸರಿ ಅದರ ಪೀಡೆಯಿಂದ ತಪ್ಪಿಸ್ಕೋಬೇಕು ಅಂತ ಅಂದ್ಕೊಂಡ್ವು. ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇದ್ದವು. ಬರಬರುತ್ತಾ ಹುಲಿಯ ಕಾಟಗಳು ಹೆಚ್ಚಾಗಿದ್ದುದರಿಂದ ಒಂದು ಸಲ ಕಾಡಿಗಳೆಲ್ಲ ಸಮಾವೇಶಗೊಂಡವು. ಆ ಪ್ರಾಣಿಗಳಲ್ಲಿ ಒಂದು ನರಿ ಎದ್ದು, ಮಿತ್ರರೇ, ನೀವೆಲ್ಲರೂ ನಮ್ಮ ಕಾಡಿನಲ್ಲಿರುವ ಹುಲಿಯಿಂದ ತೊಂದರೆ ಪಟ್ಟವರೇ. ಅದು ಯಾವಾಗ ಏನ್ ಮಾಡುತ್ತೋ ಅದಕ್ಕೇ ಗೊತ್ತಿಲ್ಲ. ನಮ್ಮ ಪ್ರಾಣಗಳನ್ನ ಅಂಗೈನಲ್ಲಿ ಹಿಡ್ಕೊಂಡು ಬದುಕಬೇಕಾದ ಪರಿಸ್ಥಿತಿ ಬಂದಿದೆ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕು, ಇಲ್ಲವೆಂದರೆ ಆ ಹುಲಿ ಮತ್ತಷ್ಟು ಸೊಕ್ಕಿ ಹೋಗುವ ಸಾಧ್ಯತೆ ಇದೆ. ಆಗ ಮಿಕ್ಕ ಪ್ರಾಣಿಗಳು, ನರಿ ಬಾವ, ನೀನ್ ಹೇಳಿದ ಮಾತು 100ಕ್ಕೆ 100ರಷ್ಟು ಸತ್ಯ. ಆ ಹುಲಿ ಕಾರಣದಿಂದ ನಮ್ಮ ಅಸಹಾಯ ಸ್ಥಿತಿಯನ್ನು ನೋಡಿ ನಮ್ಮ ಮೇಲೆ ಹಕ್ಕು ಚಲಾಯಿಸ್ತಾ ಇದೆ. ಇದಕ್ಕೆ ಬಿಡುಗಡೆಯ ಮಾರ್ಗ ಏನಾದ್ರೂ ನೋಡ್ಬೇಕು, ಇಲ್ಲಾಂದ್ರೆ ಈ ಕಾಡಿನಲ್ಲಿ ನಾವು ಬದುಕುವುದು ಬಹಳ ಕಷ್ಟ ಎಂದು ಅನ್ನುತ್ತದೆ. ಆಗ ನರಿ, ಮಿತ್ರರೇ, ನೀವೇನು ದುಃಖ ಪಡಬೇಡಿ. ಪಕ್ಕದ ಕಾಡಿನಲ್ಲಿ ಒಂದು ಸಿಂಹ ಇದೆ, ಅದು ಮಹಾಶಕ್ತಿವಂತ. ಇದಕ್ಕೂ ಮೊದಲು ಅಲ್ಲಿಗೆ ಹೋದಾಗ ಆ ಸಿಂಹದ ಜೊತೆ ನನಗೆ ಪರಿಚಯವಾಗಿದೆ. ಹೇಗೆ ನೋಡಿದರೂ ನಮ್ಮ ಹುಲಿರಾಜನಿಗಿಂತ ಆ ಸಿಂಹ 10ರಷ್ಟು ಬಲಾಢ್ಯ. ನಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಆ ಸಿಂಹನ್ನ ನಮ್ಮ ಕಾಡಿಗೆ ಕರ್ಕೊಂಡ್ಬರ್ತೀನಿ. ಸಿಂಹದ ಏಟಿಗೆ ಹುಲಿರಾಜ ಅದರ ಅಹಂಕಾರವನ್ನು ಕಡಿಮೆ ಮಾಡ್ಕೊಂಡು ಮಾಮೂಲಿ ಸ್ಥಿತಿಗೆ ಬರುತ್ತೆ. ಒಂದು ವೇಳೆ ದಾರಿಗೆ ಬಾರದೇ ಇದ್ರೆ ಸಿಂಹದ ಕೈಯಲ್ಲಿ ಸತ್ತು ಹೋಗುತ್ತೆ, ನಮಗೆ ಕೂಡ ಅದರ ಪೀಡೆ ಬಿಡುಗಡೆಯಾಗುತ್ತೆ ಎಂದು ಹೇಳುತ್ತದೆ. ಆಗ ಪ್ರಾಣಿಗಳೆಲ್ಲ, ನರಿ ಬಾವ, ಆ ಕೆಲಸವೇನೋ ಬೇಗ ಮಾಡ್ಬಿಡು, ಪಕ್ಕದ ಕಾಡಿನಲ್ಲಿರುವ ಸಿಂಹಕ್ಕೆ ನಮ್ಮ ಕಷ್ಟಗಳೆಲ್ಲ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಾ ಎಂದು ಬೇಡಿಕೊಳ್ಳುತ್ತವೆ. ನಮ್ಮೆಲ್ಲರಿಗೂ ಒಳ್ಳೆ ದಿನ ಬರ್ತಾ ಇದೆ, ನೀವೇನು ಹುಲಿ ಬಗ್ಗೆ ಗಾಬರಿ ಆಗ್ಬೇಡಿ, ಅದಕ್ಕೆ ದಿನಗಳು ಹತ್ರ ಬರ್ತಾ ಇದೆ. ಈಗಲೇ ಪಕ್ಕದ ಕಾಡಿಗೆ ಹೋಗ್ತೀನಿ. ಸಿಂಹಕ್ಕೆ ನಮ್ಮ ಹುಲಿರಾಯನ ಕಾಟಗಳು, ಅದರಿಂದ ನಾವು ಅನುಭವಿಸುತ್ತಿರುವ ಹಿಂಸೆಗಳು ಎಲ್ಲವನ್ನೂ ಹೇಳುತ್ತೀನಿ. ಸಿಂಹನ ಕರ್ಕೊಂಡ್ ಬರ್ತೀನಿ ಎಂದು ಹೇಳಿ ಹೊರಡುತ್ತದೆ ನರಿ. ಹಮ್ಮಯ್ಯ, ನಮಗೆ ಹುಲಿರಾಯನ ಪೀಡೆ ಬಿಡುಗಡೆಯಾಗತ್ತೆ ಎಂದು ಕಾಡಿನಲ್ಲಿರುವ ಪ್ರಾಣಿಗಳೆಲ್ಲ ಸಂತೋಷಿಸುತ್ತವೆ. ನರಿ ಪಕ್ಕದ ಕಾಡಿಗೆ ಹೋಗುತ್ತೆ, ಸಿಂಹವನ್ನು ಭೇಟಿಯಾಗತ್ತೆ. ಮಹಾರಾಜ, ನನ್ನನ್ನು ಗುರುತು ಹಿಡಿದಿರಾ? ನಾನು ಪಕ್ಕದ ಕಾಡಿನಲ್ಲಿರ್ತೀನಿ, ನಿಮ್ ಹತ್ರ ಒಂದು ಕೆಲಸ ಬಿದ್ದಿದೆ, ದಯವಿಟ್ಟು ನೀವು ಸಹಾಯ ಮಾಡಿದ್ರೆ ನಮ್ಮ ಕಾಡಿನಲ್ಲಿರುವ ಪ್ರಾಣಿಗಳೆಲ್ಲ ಸುಖ ಸಂತೋಷದಿಂದ ಜೀವಿಸುತ್ತೆ ಎಂದು ಹೇಳುತ್ತದೆ. ಆಗ ಆ ಸಿಂಹ, ನನ್ನ ಕೈಲಾದ ಸಹಾಯ ಮಾಡ್ತೀನಿ, ಇಷ್ಟಕ್ಕೂ ನಿಮಗೆ ಬಂದ ಕಷ್ಟವೇನು ಎಂದು ಕೇಳುತ್ತದೆ.
ಮಹಾರಾಜ, ನಮ್ಮ ಕಾಡನ್ನ ಒಬ್ಬ ಹುಲಿರಾಜ ಪಾಲಿಸ್ತಾ ಇದ್ದಾನೆ. ನಮ್ಮ ಸಂಕ್ಷೇಮ ಅವನಿಗೆ ಅಗತ್ಯವಿಲ್ಲ. ಆ ಕಾರಣದಿಂದ ಅವನು ನಮ್ಮ ಜೀವನವೆಲ್ಲ ಏರುಪೇರು ಮಾಡ್ತಾ ಇದ್ದಾನೆ. ಎಷ್ಟು ಸಲ ಯಾವ ರೀತಿಯಿಂದ ಬೇಡ್ಕೊಂಡ್ರು ಅವನ ಹತ್ರ ಬದಲಾವಣೆ ಇಲ್ಲ. ಒಂದು ವೇಳೆ ಅವನಿಗೆ ಎದುರು ತಿರುಗಿದ್ರೆ ಆಗಿಂದಾಗಲೇ ದಾಳಿ ಮಾಡಿ ಸಾಯಿಸ್ತಾ ಇದೆ. ನಮ್ಮ ಕಾಡಿನಲ್ಲಿ ಯಾವೊಂದು ಪ್ರಾಣಿಗೂ ಸುಖ ಸಂತೋಷ ಅನ್ನೋದೇ ಇಲ್ಲ. ನಮ್ಮ ಹುಲಿರಾಜನಿಗೆ ತಕ್ಕ ರೀತಿಯಲ್ಲಿ ಬುದ್ಧಿ ಹೇಳೋದಕ್ಕೆ ನೀವೇ ಸಮರ್ಥರು. ಅದು ಅಲ್ಲದೆ ನೀವೆಷ್ಟೋ ಬಲವಂತರಾಗಿದ್ದರಿಂದ ಯಾರ ಮೇಲೂ ನಿಮ್ಮ ಅಧಿಕಾರ ತೋರಿಸ್ತಾ ಇಲ್ಲ. ನಿಮ್ಮ ಕಾಡಿನಲ್ಲಿ ಅದಕ್ಕೆ ಪ್ರಾಣಿಗಳೆಲ್ಲ ಹಾಯಾಗಿ ಜೀವಿಸುತ್ತಾ ಇದೆ. ನಿಮ್ಮ ಪರಾಕ್ರಮದ ಎದುರು ನಮ್ಮ ಹುಲಿರಾಜನ ಬಲ ಸರಿ ಹೋಗೋದಿಲ್ಲ. ಒಂದು ಸಲ ಬಂದು ಅತಿ ಅಹಂಕಾರಿಯಾದ ನಮ್ಮ ಹುಲಿರಾಯನನ್ನ ದಾರಿಗೆ ತಂದುಕೊಡಿ ಎಂದು ಸಿಂಹವನ್ನು ಬೇಡಿಕೊಳ್ಳುತ್ತದೆ ನರಿ. ಆಗ ಸಿಂಹ ನರಿಯ ಹತ್ತಿರ, ಮಿತ್ರನೇ, ಬಲವಿದೆ ಅಂತನೋ ಅಧಿಕಾರವಿದೆ ಅಂತನೋ ಮೆರೆಯಬಾರದು. ಅದು ಶಾಶ್ವತವಲ್ಲ. ಬಲಹೀನರನ್ನು ರಾಜ ಅನ್ನೋನು ರಕ್ಷಿಸಬೇಕು ಹೊರತು ಹೀಗೆ ಕಷ್ಟ ಕೊಡಬಾರದು. ನೀನೇನು ಗಾಬರಿಯಾಗಬೇಡ. ನಿನ್ನ ಹುಲಿರಾಜನಿಗೆ ಯಾವ ರೀತಿಯಲ್ಲಿ ಬುದ್ಧಿ ಹೇಳಬೇಕು ನಾನು ನೋಡ್ಕೋತೀನಿ. ಆಗ ನರಿ ಬಗ್ಗಿ ಬಗ್ಗಿ ನಮಸ್ಕಾರಗಳನ್ನು ಮಾಡುತ್ತಾ, ಮಹಾರಾಜ, ನಮ್ಮ ಹುಲಿರಾಜನನ್ನ ದಾರಿಲಿಟ್ರೆ ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತೀವಿ ಅನ್ನುತ್ತದೆ. ನಂತರ ನರಿಯ ಹಿಂದೆಯೇ ಸಿಂಹ ಹೊರಡುತ್ತದೆ. ಸರಾಸರಿ ಹುಲಿರಾಜನ ಗುಹೆ ಹತ್ರನೇ ಹೋಗುತ್ತೆ. ಆ ಸಮಯದಲ್ಲಿ ಹುಲಿರಾಜ ಹಾಯಾಗಿ ವಿಶ್ರಾಂತಿ ತಗೋತಾ ಇರ್ತಾನೆ. ಸಿಂಹವನ್ನು ನೋಡಿ ಒಂದೇ ಸಲಕ್ಕೆ ಎದ್ದು ದಾಳಿ ಮಾಡೋದಕ್ಕೆ ಹೋಗುತ್ತೆ. ಆಗ ಸಿಂಹ, ನಿಲ್ಲು ನಿಲ್ಲು, ನಾನು ಯಾರು, ಯಾಕೆ ಬಂದಿದ್ದೇನೋ ತಿಳಿದುಕೊಳ್ಳದೆ ನನ್ನ ಮೇಲೆ ದಾಳಿ ಮಾಡೋದಕ್ಕೆ ಬರ್ತಾ ಇದ್ದೀಯಾ? ನಿನ್ನ ಆಗ್ರಹವೆಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಆದ್ರೂ ನಿನ್ನ ಜೊತೆ ಜಗಳ ಆಡೋದಕ್ಕೆ ನಾನು ಬಂದಿಲ್ಲ. ನಿನ್ನ ಅಹಂಕಾರವನ್ನು ಕಡಿಮೆ ಮಾಡ್ಕೋ ಅಂತ ಹೇಳೋದಕ್ಕೆ ಬಂದಿದ್ದೀನಿ. ನೀನು ಅಕಾರಣದಿಂದ ಈ ಕಾಡಿನಲ್ಲಿರುವ ಪ್ರಾಣಿಗಳೆಲ್ಲದರ ಮೇಲೆ ಬಿದ್ದು ಅವರಿಗೆ ಸುಖಶಾಂತಿ ಇಲ್ಲದ ಹಾಗೆ ಮಾಡ್ತಾ ಇದ್ದೀಯಾ ಅಂತ ತಿಳಿದೆ. ನಿನ್ನ ಪೊಗರನ್ನು ಕಡಿಮೆ ಮಾಡ್ಕೋ, ನಿನ್ನ ನಡವಳಿಕೆ ಬದಲಾಯಿಸ್ಕೋ, ಇಲ್ಲಾಂದ್ರೆ ತಕ್ಕ ಪರಿಣಾಮ ಎದುರಿಸಬೇಕಾಗತ್ತೆ ಅಂದಿತು ಸಿಂಹ. ಆಗ ಹುಲಿ ಅಹಂಕಾರದಿಂದ, ನಿನ್ನ ಶಾಂತಿ ವಚನ ನನ್ನ ಹತ್ರ ಕೆಲ್ಸಕ್ ಮಾಡಲ್ಲ, ನಿನಗೆ ದಮ್ಮಿದ್ರೆ ನನ್ನ ಹತ್ರ ಯುದ್ಧ ಮಾಡಿ ನನ್ನನ್ ಗೆಲ್ಲು ಎನ್ನುತ್ತದೆ. ಆಗ ಸಿಂಹ, ಮೂರ್ಖರು ಒಳ್ಳೆ ಮಾತುಗಳನ್ನ ಕೇಳೋದಿಲ್ಲ ಅಂದ್ರೆ ಇದೇನೇ ಏನೋ. ನಾನು ನನ್ನ ಮಾತಿನಿಂದ ನಿನ್ನನ್ನು ಬದಲಾಯಿಸಬೇಕು ಅಂದ್ಕೊಂಡೆ, ಆದ್ರೆ ಅದು ಆಗೋ ಕೆಲ್ಸವಲ್ಲ ಅನ್ನುತ್ತದೆ. ತಕ್ಷಣ ಹುಲಿರಾಯ ಒಂದೇ ಜಿಗಿತ ಜಿಗಿದು ಸಿಂಹದ ಮೇಲೆ ತನ್ನ ಪಂಜ ಬಿಡಿಸಲಿಕ್ಕೆ ಹೋಗುತ್ತದೆ. ಸಿಂಹ ತಪ್ಪಿಸಿಕೊಂಡು ಹುಲಿರಾಜನಿಗೆ ಒಂದೊಂದು ಕ್ಷಣ ಕೂಡ ಸಮಯ ಕೊಡದೆ ತನ್ನ ಪಂಜಾದಿಂದ ಗಟ್ಟಿಯಾಗಿ ಒಂದು ಏಟು ಕೊಡುತ್ತದೆ. ಸಿಂಹ ಪಂಜಾದ ಏಟಿಗೆ ಹುಲಿ ವಿಲವಿಲ ಒದ್ದಾಡುತ್ತಾ ನೆಲದ ಮೇಲೆ ಬೀಳುತ್ತೆ. ಆಗ ಸಿಂಹ, ನಿನ್ನ ಗರ್ವ ಅಹಂಕಾರಗಳು ಕಡಿಮೆ ಮಾಡ್ಕೋ. ಈ ಸಲಕ್ಕೆ ನಿನ್ನನ್ನು ಕ್ಷಮಿಸಿ ಹೋಗ್ತಾ ಇದ್ದೀನಿ. ಇನ್ನೊಂದು ಸಲ ನಿನ್ನ ಮೇಲೆ ಎಂತಹ ಫಿರ್ಯಾದಿ ಏನಾದ್ರೂ ಬಂದ್ರೆ ನನ್ನ ಕೈಯಲ್ಲಿ ನೀನು ಸಾಯುವುದು ಕಾಯಂ ಎಂದು ಎಚ್ಚರಿಸುತ್ತದೆ. ಪ್ರಾಣಿಗಳೆಲ್ಲ ಸಿಂಹದ ಜೊತೆ, ಮಹಾರಾಜ, ಹುಲಿರಾಜನಿಗೆ ಬುದ್ಧಿ ಹೇಳಿ ನಮ್ಮನ್ನು ರಕ್ಷಿಸಿದ್ದೀರಾ, 4 ದಿನದ ಕಾಲ ನಮ್ಮ ಆತಿಥ್ಯ ತೆಗೆದುಕೊಂಡು ಹೋಗಿ ಎಂದು ಕೇಳುತ್ತದೆ. ಅದಕ್ಕೆ ಸಿಂಹ ಸಮ್ಮತಿಸುತ್ತದೆ. ನೆಲದ ಮೇಲೆ ಬಿದ್ದ ಹುಲಿ ಏಳಲಾರದೆ ದಾಹ ದಾಹ ಅಂತ ನರಳುತ್ತಾ ಇರುತ್ತದೆ. ಆ ಕಡೆಯಿಂದ ಹೋಗ್ತಾ ಇರುವ ಪ್ರಾಣಿಗಳೆಲ್ಲ, ಈ ಅಹಂಕಾರಿಯಾದ ಹುಲಿಗೆ ಸರಿಯಾದ ಶಾಸ್ತಿ ಜರುಗಿದೆ, ಬಾಯಾರಿಕೆಯಿಂದ ಸಾಯ್ತಾ ಇದೆ ಎಂದು ಅಂದುಕೊಂಡು ಪಕ್ಕದಿಂದ ಹೊರಟು ಹೋಗುತ್ತದೆ. ದಾಹ ದಾಹ, ಬಾಯಿ ಒಣಗ್ತಾ ಇದೆ, ಸತ್ತು ಹೋಗೋ ಹಾಗಿದ್ದೀನಿ, ಏಳಲಾರದೆ ಹೋಗ್ತಾ ಇದ್ದೀನಿ, ನನ್ನ ಮೇಲೆ ದಯವಿಟ್ಟು ಸ್ವಲ್ಪ ಕುಡಿಯುವ ನೀರು ತಂದು ಕೊಡಿ ಎಂದು ಆ ಕಡೆಯಿಂದ ಹೋಗ್ತಾ ಇರುವ ಪ್ರಾಣಿಗಳನ್ನು ಬೇಡುತ್ತಾ ಇರುತ್ತದೆ ಹುಲಿರಾಜ. ನೀನು ನಮ್ಮೆಲ್ಲರನ್ನು ಬಹಳ ರೀತಿಯಿಂದ ಕಷ್ಟ ಕೊಟ್ಟೆ, ನಿನಗೆ ನಾವ್ಯಾರೂ ಸಹಾಯ ಮಾಡೋದಿಲ್ಲ ಎಂದು ಪ್ರಾಣಿಗಳೆಲ್ಲ ಹುಲಿರಾಜನಿಗೆ ಹೇಳಿ ಹೊರಟು ಹೋಗುತ್ತವೆ. ಆ ಕಡೆಯಿಂದ ಒಂದು ಜಿಂಕೆ ಹೋಗುತ್ತಾ ಇದ್ದರೆ ಹುಲಿರಾಯ, ಮಿತ್ರ, ನನ್ನ ಅವಸ್ಥೆಯನ್ನು ನೋಡ್ತಾ ಇದ್ದೀಯಲ್ಲ, ದಾಹದಿಂದ ಬಾಯಿ ಒಣಗಿ ಹೋಗ್ತಾ ಇದೆ, ಸ್ವಲ್ಪ ಕುಡಿಯುವ ನೀರು ತಂದು ಕೊಡು ಎಂದು ಬೇಡಿಕೊಳ್ಳುತ್ತದೆ. ಆಗ ಜಿಂಕೆ, ನಿನ್ನಂತಹ ಕ್ರೂರ ಈ ಕಾಡಿನಲ್ಲಿಯೇ ಇಲ್ಲ, ನಿನಗೆ ಸಹಾಯ ಮಾಡುವಂತಹ ಕಡಿಮೆ ಬುದ್ಧಿಯವಳು ನಾನಲ್ಲ, ಅದಲ್ಲದೆ ಈ ಕಾಡಿನಲ್ಲಿ ಇನ್ಯಾರೂ ನಿನಗೆ ಸಹಾಯ ಮಾಡೋದಿಲ್ಲ, ಹಾಗೆ ದಾಹದಿಂದ ಅಲ್ಲಿಯೇ ಸಾಯಿ ಎಂದು ಹೇಳಿ ಚಂಗು ಚಂಗು ಅಂತ ಅಲ್ಲಿಂದ ಹೊರಟು ಹೋಗುತ್ತದೆ. ಆಗ ಆ ಕಡೆಯಿಂದ ಹೋಗ್ತಾ ಇರುವ ಮೊಲದ ಜೊತೆ ಹುಲಿರಾಯ, ಮಿತ್ರನೇ, ನಾನು ಸಾವು ಬದುಕಿನಲ್ಲಿದ್ದೀನಿ, ಕದರಲಾರದೆ ಇಲ್ಲೇ ಬಿದ್ದಿದ್ದೀನಿ, ಇಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ಎಷ್ಟೋ ಕಷ್ಟ ಕೊಟ್ಟಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ, ವಿಪರೀತವಾದ ದಾಹದಿಂದ ಒದ್ದಾಡಿ ಹೋಗ್ತಾ ಇದ್ದೀನಿ, ಸ್ವಲ್ಪ ನೀರು ತಂದುಕೊಟ್ಟು ಪುಣ್ಯ ಕಟ್ಕೋ, ನಾನು ನಿನ್ನನ್ನು ಏನೂ ಮಾಡೋದಿಲ್ಲ, ಮಾಡಲಾರೆ, ನಿನಗೆ ನನ್ನಿಂದ ಯಾವ ತೊಂದರೆಯೂ ಇಲ್ಲ, ದಯವಿಟ್ಟು ಸ್ವಲ್ಪ ನೀರು ತಂದು ಕೊಡು ಎಂದು ಬೇಡಿಕೊಳ್ಳುತ್ತದೆ. ಸರಿ, ನಿನಗೆ ನೀರು ತಂದು ಕೊಡ್ತೀನಿ ಎಂದು ಹೇಳಿ ಸರೋವರಕ್ಕೆ ಹೋಗುತ್ತದೆ. ನೀರು ದೊನ್ನೆಯಿಂದ ತಂದು ಕೊಡುತ್ತದೆ. ಹುಲಿರಾಯ ಆ ನೀರನ್ನು ಕುಡಿದು ಚೇತರಿಸಿಕೊಳ್ಳುತ್ತಾನೆ. ಮತ್ತೆ ಅವನಲ್ಲಿ ಕ್ರೂರತ್ವ ಹೆಡೆಯೆತ್ತುತ್ತದೆ. ಮಿತ್ರ, ನೀನು ನನ್ನ ಪ್ರಾಣ ಕಾಪಾಡಿದೆ, ನಿನ್ನ ಸಹಾಯ ಜೀವನದಲ್ಲಿ ಮರೆತು ಹೋಗೋದಿಲ್ಲ ಎಂದು ಮಾಯಾ ಮಾತುಗಳನ್ನು ಹೇಳುತ್ತದೆ. ಒಂದು ಸಲ ನನ್ನ ಹತ್ರಕ್ಕೆ ಬರ್ತೀಯಾ? ಮನಸಾರೆ ನಿನ್ನನ್ನ ಅಪ್ಕೋಬೇಕು ಅಂತಿದೆ, ನಿನಗೆ ಕೃತಜ್ಞತೆ ಹೇಳ್ಕೋಬೇಕು ಅಂತಿದೆ ಎನ್ನುತ್ತದೆ.
ಮೊಲ ಹುಲಿರಾಯನ ಹತ್ತಿರ ಹೋಗುತ್ತದೆ. ತಕ್ಷಣ ತನ್ನ ಪಂಜಾದಿಂದ ಮೊಲವನ್ನು ಹಿಡಿಯಲಿಕ್ಕೆ ಹೋಗುತ್ತದೆ. ಮೊಲ ತಪ್ಪಿಸಿಕೊಂಡು ಮಿಕ್ಕ ಪ್ರಾಣಿಗಳ ಹತ್ತಿರಕ್ಕೆ ಹೋಗುತ್ತೆ. ಪ್ರಾಣಿಗಳೆಲ್ಲ ಸಿಂಹದ ಜೊತೆ ಆರಾಮಾಗಿ ಮಾತನಾಡ್ತಾ ಇರ್ತವೆ. ಗಾಬರಿ ಪಡುತ್ತಾ ಮೊಲ ಅಲ್ಲಿಗೆ ಹೋಗುತ್ತದೆ. ಮಿತ್ರ, ಯಾಕೆ ಹೀಗೆ ಗಾಬರಿ ಆಗ್ತಾ ಇದೀಯಾ, ಏನಾಯ್ತು ಎಂದು ಕೇಳುತ್ತದೆ ನರಿ. ಹುಲಿರಾಯ, ದಾಹದಿಂದ ಸತ್ತು ಹೋಗ್ತಾ ಇದ್ದೀನಿ, ಒಳ್ಳೆ ನೀರು ತಂದು ಕೊಟ್ಟು ನನ್ನ ಪ್ರಾಣ ನಿಲ್ಲಿಸು ಅಂತ ಹೇಳಿ ಪಾಪ ಅಂತ ನೀರು ತಂದು ಕೊಟ್ಟೆ. ಆದ್ರೆ ಮಾತ್ರ ಅದು ತನ್ನ ಬುದ್ಧಿನ ಬದಲಾಯಿಸ್ಕೊಳ್ಳಿಲ್ಲ, ನನ್ನನ್ನು ಸಾಯಿಸ್ಲಿಕ್ಕೆ ಹೋಗಿದೆ. ಭಯದಿಂದ ನಾನು ಇಲ್ಲಿಗೆ ಓಡ್ಕೊಂಡ್ ಬಂದೆ ಎಂದು ನಡೆದಿದ್ದೆಲ್ಲ ಹೇಳುತ್ತದೆ. ತಕ್ಷಣ ಸಿಂಹಕ್ಕೆ ಬಹಳ ಕೋಪ ಬರುತ್ತೆ. ಈ ಜನ್ಮದಲ್ಲಿ ನಿನಗೆ ಬುದ್ಧಿ ಬರೋದಿಲ್ಲ, ನಿನ್ನನ್ನು ಕ್ಷಮಿಸಿ ಬಿಟ್ಟು ಬಿಡೋದು ನನ್ನದೇ ತಪ್ಪು ಎಂದು ಹೇಳಿ ಪಂಜದಿಂದ ಮತ್ತೆರಡು ಏಟು ಸಾಯುವ ಹಾಗೆ ಹೊಡೆಯುತ್ತೆ. ಸಿಂಹ ಹೊಡೆದ ಏಟಿಗೆ ಹುಲಿರಾಯ ಸತ್ತು ಹೋಗುತ್ತೆ. ಕಾಡಿನಲ್ಲಿರುವ ಪ್ರಾಣಿಗಳೆಲ್ಲ ಸಿಂಹರಾಜನಿಗೆ ಧನ್ಯವಾದಗಳು ಹೇಳುತ್ತವೆ. ನಮ್ಮನ್ನು ಹುಲಿರಾಯನ ದುರ್ಮಾರ್ಗದಿಂದ ತಪ್ಪಿಸಿದ್ದೀರಿ, ಇನ್ನು ಮೇಲಿಂದ ನಮ್ಮ ಕಾಡಿಗೂ ಕೂಡ ನೀವೇ ಮಹಾರಾಜನಾಗಿ ನಮ್ಮ ಲಾಲನೆ ಪಾಲನೆ ನೋಡ್ಕೊಳ್ಳಿ ಅಂತ ಸಿಂಹವನ್ನು ಬೇಡಿಕೊಳ್ಳುತ್ತೆ.
ಒಂದು ದಟ್ಟವಾದ ಅರಣ್ಯದಲ್ಲಿ ಜಾಯ್ ರಾಯ್ ಎನ್ನುವ ಅವಳಿ ಮಂಗಗಳು ಇತ್ತು. ದೊಡ್ಡವನು ರಾಯ್ ತುಂಬಾನೇ ಒಳ್ಳೆಯವನು. ಅವನು ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳ ಜೊತೆ ಚೆನ್ನಾಗಿ ಇದ್ಕೊಂಡು ಮರ್ಯಾದೆಯಿಂದ ಜೀವನವನ್ನು ನಡೆಸ್ತಾ ಇದ್ದ. ರಾಯ್ ಯಾವಾಗ್ಲೂ ಕೆಂಪು ಬಣ್ಣದಲ್ಲಿ ಸ್ಕಾರ್ಫ್ ಅನ್ನು ಹಾಕೊಂಡಿರ್ತಾನೆ. ಆದರೆ ಚಿಕ್ಕವನಾದ ಜಾಯ್ ಮಾತ್ರ ಅಣ್ಣನಿಗೆ ವಿರುದ್ಧವಾಗಿಯೇ ಇದ್ದ. ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳ ಜೊತೆ ಯಾವಾಗ್ಲೂ ಏನಾದ್ರೂ ಒಂದು ಮಾಡಿ ಅವರ ಜೊತೆ ಯಾವಾಗ್ಲೂ ಜಗಳ ಮಾಡಿ ಕೆಲವು ಸಂದರ್ಭದಲ್ಲಿ ಅವರ ಊಟವನ್ನು ಕೂಡ ಕಿತ್ತು ತಿಂತಾ ಇದ್ದ. ಜಾಯ್ ಯಾವಾಗಲೂ ನೀಲಿ ಬಣ್ಣದಲ್ಲಿ ಸ್ಕಾರ್ಫ್ ಅನ್ನು ಹಾಕೊಂಡಿರ್ತಿತ್ತು. ಜಾಯ್ ಹೀಗೆ ಮಾಡುವುದು ರಾಯ್ಗೆ ಗೊತ್ತಿದ್ರೂ ಕೂಡ ರಾಯ್ ಅವನನ್ನು ಏನೂ ಕೂಡ ಹೇಳ್ತಿರ್ಲಿಲ್ಲ. ಎಲ್ಲರೂ ಜಾಯ್ ಬಗ್ಗೆ ಏನಾದ್ರೂ ಕಂಪ್ಲೇಂಟ್ ಮಾಡಿದ್ರು ಕೂಡ ಅದನ್ನು ರಾಯ್ ನಂಬ್ತಾನೇ ಇರ್ಲಿಲ್ಲ. ಒಂದು ದಿನ ಕಾಡಿನ ರಾಜನಾದ ಸಿಂಹರಾಜ ಜಾಯ್ ಅನ್ನು ಗುಹೆ ಹತ್ರ ಬರ್ಲಿಕ್ಕೆ ಕೇಳಿ, ಜಾಯ್, ನಿನ್ ತಮ್ಮ ನಡ್ಕೊಳ್ಳೋದು ಯಾವುದು ಕೂಡ ಸರಿಯಿಲ್ಲ. ಒಂದು ಕಾಲದಲ್ಲಿ ಕ್ರೂರಿಯಾದ ಪ್ರಾಣಿಗಳನ್ನು ನೋಡಿ ಕೆಲವು ಪ್ರಾಣಿಗಳು ಹೊರಗಡೆ ಬರ್ತಾನೆ ಇರ್ಲಿಲ್ಲ. ಆದರೆ ನಿನ್ನ ತಮ್ಮನಿಗೆ ಹೆದರಿ ಇವಾಗ ಯಾರೂ ಕೂಡ ಹೊರಗೆ ಬರ್ತಾನೇ ಇಲ್ಲ. ಸಿಂಹರಾಜ, ನೀವು ನನ್ನ ತಮ್ಮನನ್ನು ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ಅವನು ಯಾವಾಗ್ಲೂ ಯಾವ ತಪ್ಪನ್ನು ಮಾಡೋದಿಲ್ಲ. ಏನೋ ತಮಾಷೆಗೆ ಗಲಾಟೆ ಮಾಡ್ತಾನೆ ಅಷ್ಟೇ. ಅದನ್ನು ನೋಡಿ ಇವರು ತಪ್ಪಾಗಿ ತಿಳಿದುಕೊಂಡಿರಬಹುದು. ಹಾಗಾದ್ರೆ ನೀನು ಏನ್ ಹೇಳಲಿಕ್ಕೆ ಬರ್ತಾ ಇದ್ದೀಯಾ ರಾಯ್? ನಾನು ನಿನ್ನ ತಮ್ಮನ ಬಗ್ಗೆ ಸರಿಯಾಗಿ ವಿಚಾರಣೆ ಮಾಡದೆ ಸುಳ್ಳು ಹೇಳ್ತಿದ್ದೀನಿ ಅಂತನಾ? ನಾನು ಹಾಗೆ ಹೇಳ್ತಾ ಇಲ್ಲ ಸಿಂಹರಾಜ. ಸರಿ ಸಾಕು, ಏನು ಮಾತನಾಡಬೇಡ. ನಾನು ನಿನ್ನ ಬಗ್ಗೆ ತಿಳಿದು ನಿನ್ನ ತಮ್ಮನನ್ನು ಈ ಸಲ ಸುಮ್ಮನೆ ಬಿಡ್ತಾ ಇದ್ದೀನಿ. ಇನ್ನೊಂದು ಸಲ ಯಾರಾದ್ರೂ ನನ್ನ ಜೊತೆ ಅವನ ಬಗ್ಗೆ ತಪ್ಪಾಗಿ ಹೇಳಿದ್ರು ಅಂದ್ರೆ ನಾನು ಇನ್ಮುಂದೆ ಸುಮ್ಮನೆ ಇರೋದಿಲ್ಲ.
ಹಾಗೆ ಹೇಳಿ ಸಿಂಹರಾಜ ಅಲ್ಲಿಂದ ಅದರ ಗುಹೆಯೊಳಗೆ ಹೋಯಿತು. ಹೀಗೆ ಸಿಂಹರಾಜ ರಾಯ್ನ ಬೈದ ಕಾರಣ ರಾಯ್ಗೆ ತುಂಬಾನೇ ಕೋಪ ಬಂತು. ಅದರಿಂದ ಇಷ್ಟು ದಿನ ಜಾಯ್ ಏನೇ ತಪ್ಪು ಮಾಡಿದ್ರೂ ಸಹಿಸ್ಕೊಂಡಿದ್ದ ರಾಯ್ ಮನೆಯಲ್ಲಿದ್ದ ಜಾಯ್ ಜೊತೆ ಕೋಪದಿಂದ ಹೋಯ್ತು. ಜಾಯ್, ನಿನ್ನೆ ನೀನು ಕಾಡಿನಲ್ಲಿ ಏನಾದ್ರೂ ಕಳ್ಳತನನೋ ಅಥವಾ ಏನಾದ್ರೂ ಮೋಸ ಮಾಡಿದೀಯಾ? ಇಲ್ವಲ್ಲ, ನಿನ್ನೆ ದಿನವಿಡೀ ನಾನು ಮನೆಯಲ್ಲೇ ತಾನೇ ಇದ್ದೆ. ಹೀಗೆ ಜಾಯ್ ಸುಳ್ಳನ್ನು ಹೇಳಿತು. ಅದನ್ನು ಕೇಳಿದ ರಾಯ್ಗೆ ಕೋಪ ಬಂದು ಅಂದಿನಿಂದ ಜಾಯ್ ಜೊತೆ ಮಾತನಾಡುವುದನ್ನೇ ಬಿಟ್ಬಿಡ್ತು. ಆ ಕಾಡನ್ನು ಬಿಟ್ಟು ಹೊರಗಡೆ ಹೋಯಿತು. ಹಾಗೆ ಕೋಪದಿಂದ ಹೋಗುವಾಗ ಗೋಡೆಯಲ್ಲೇ ಹಾಕಿದ್ದ ಕೆಂಪು ಸ್ಕಾರ್ಫನ್ನು ಹಾಕಲು ಮರೆತು ನೀಲಿ ಬಣ್ಣದ ಸ್ಕಾರ್ಫನ್ನು ಹಾಕಿಕೊಂಡು ಹೋಯಿತು. ಆಗ ನೀಲಿ ಬಣ್ಣದ ಸ್ಕಾರ್ಫನ್ನು ಹಾಕಿರುವ ಮಂಗನನ್ನು ನೋಡಿ ಎಲ್ಲ ಪ್ರಾಣಿಗಳು ಹೆದರಿ ಓಡಿತು. ಅದರಿಂದ ರಾಯ್ಗೆ ತಮ್ಮನ ಮೇಲೆ ಸಂದೇಹ ಕೂಡ ಬರ್ತಾ ಇತ್ತು. ಹೀಗೆ ಮಾವಿನ ತೋಟದ ಬಳಿ ಹೋಗ್ತಾ ಇರುವಾಗ ಅಲ್ಲಿದ್ದ ಎಲ್ಲಾ ತೋಳಗಳು ರಾಯ ಜೊತೆ ಜಗಳ ಆಡಲು ಬಂದ್ರು. ಆಗ ರಾಯ್, ನಿಲ್ಲಿಸಿ, ನನ್ನ ಯಾಕೆ ಹೊಡಿಲಿಕ್ಕೆ ನೋಡ್ತಾ ಇದ್ದೀರಾ? ನಾನು ಏನ್ ತಪ್ಪು ಮಾಡ್ದೆ? ಹೀಗೆ ರಾಯ್ ಕೇಳಿದ ತಕ್ಷಣ ಆ ತೋಳದ ಗುಂಪಿನಲ್ಲಿರುವ ಒಂದು ತೋಳ, ನಮ್ಮ ಯಜಮಾನನ ತೋಟದಲ್ಲಿರುವ ಮಾವಿನಕಾಯಿನ ನೀನು ಕದ್ರೆ ನಿನ್ನ ಯಾರಾದ್ರೂ ಸುಮ್ನೆ ಬಿಡ್ತಾರಾ? ಇವಾಗ್ಲೇ ನಿನ್ನ ಮರದಲ್ಲಿ ಕಟ್ಟಿಹಾಕಿ ನಮ್ಮ ಸಿಂಹರಾಜನ್ ಜೊತೆ ಹೋಗಿ ಹೇಳ್ತೀವಿ. ಹಾಗೆ ಹೇಳಿ ಆ ತೋಳಗಳು ಸಿಂಹರಾಜನ ಬಳಿ ಹೋದ್ರು. ಹೀಗಿರುವಾಗ ಕೆಂಪು ಬಣ್ಣದ ಸ್ಕಾರ್ಫನ್ನು ಹಾಕಿಕೊಂಡು ಕಾಡೊಳಗೆ ಹೋದ ಜಾಯ್ ಜೊತೆ ಎಲ್ಲಾರು ರಾಯ್ ಅಂತ ತಿಳ್ಕೊಂಡು ಜಾಯ್ ಜೊತೆ ಸಂತೋಷವಾಗಿ ಮಾತಾಡಿದ್ರು. ಅದು ಮಾತ್ರ ಅಲ್ಲದೆ ಎಲ್ಲರಿಗೂ ರಾಯಿಯನ್ನು ಇಷ್ಟ ಆದ ಕಾರಣ ರಾಯಿಗೋಸ್ಕರ ತಿನ್ನಲು ಹಣ್ಣುಗಳನ್ನು ಕೂಡ ಕೊಟ್ರು. ಅದನ್ನು ನೋಡಿ ಜಾಯ್ಗೆ ತುಂಬಾನೇ ಆಶ್ಚರ್ಯವಾಯಿತು. ಅದರಿಂದ ತನ್ನ ಅಣ್ಣನ ಹಾಗೇನೆ ಒಳ್ಳೆ ಜೀವನವನ್ನು ಮಾಡ್ಬೇಕು ಅಂತ ಯೋಚನೆ ಮಾಡ್ತು. ಅದರಿಂದ ಮೊದಲು ಕ್ಷಮೆ ಕೇಳೋಣ ಅಂತ ಜಾಯ್ ರಾಯನ್ನು ಹುಡುಕಿಕೊಂಡು ಹೋಯಿತು. ಅಷ್ಟರಲ್ಲಿ ಆ ಮಾವಿನ ತೋಪಿನಲ್ಲಿ ರಾಯನ್ನು ಕಟ್ಟಿಹಾಕಿ ಒಡೆಯಲು ಆರಂಭಿಸಿದ್ರು. ಅದನ್ನು ನೋಡಿ ತಕ್ಷಣ ಹೋಗಿ, ನಿಲ್ಸಿ, ನಮ್ಮ ಅಣ್ಣನನ್ನು ಒಡಿಬೇಡಿ, ನಿಮ್ಮ ಮಾವಿನ ತೋಪಿನಲ್ಲಿ ಮಾವಿನ ಹಣ್ಣನ್ನು ಕದ್ದಿದ್ದು ನಾನು. ಹೀಗೆ ಎಲ್ಲರ ಮುಂದೆ ತಪ್ಪನ್ನು ಒಪ್ಪಿಕೊಂಡ. ಆಗ ಅಲ್ಲಿಗೆ ಬಂದ ಕಾಡಿನ ರಾಜ ಹೀಗೆ ಹೇಳಿತು, ನೋಡಿದೀಯ ರಾಯ್, ಇವಾಗಾದ್ರೂ ನಿನ್ನ ತಮ್ಮನ ಬಗ್ಗೆ ತಿಳಿಯಿತಾ? ಕಾಡಲ್ಲಿ ಬೇರೆ ಪ್ರಾಣಿಗಳಿಗೆ ತೊಂದರೆ ಕೊಡುವುದು ಮಾತ್ರವಲ್ಲದೆ ಕಾಡಲ್ಲಿ ಸಣ್ಣ ಸಣ್ಣ ಕಳ್ಳತನವನ್ನು ಅವನೇ ಮಾಡಿದ್ದಾನೆ ಅಂತ ಇವತ್ತು ನಿನ್ನ ಮುಂದೆ ಅವನೇ ಒಪ್ಪಿಕೊಂಡ. ನಾನು ಇವಾಗ ನಂಬ್ತೀನಿ ರಾಜ, ನೀವು ಹೇಳಿದ್ದು ನಿಜಾನೇ. ನೀವು ಹೇಳಿದ್ರಿಂದಾನೇ ಅವನ ಸ್ಕಾರ್ಫನ್ನು ನಾನು ಹಾಕಿಕೊಂಡು ಬಂದೆ. ಆಗಾನೇ ನನ್ನ ತಮ್ಮ ಹೇಗೆ ನಡೆದುಕೊಳ್ಳುತ್ತಾನೆ ಅಂತ ನನಗೆ ತಿಳಿಯುತ್ತೆ ಅಂತ ನೀವು ಹೇಳಿದ್ರಿ. ಆಗ ರಾಯ್ ಸಿಂಹರಾಜನ ಮುಂದೆ ತಲೆ ತಗ್ಗಿಸಿ ನಿಂತ. ಆಗ ಅದನ್ನು ನೋಡಿದ ಜಾಯ್ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಮುಂದೆ ಬಂದು ನಿಂತ. ಆದರೆ ಅವರು ಬದಲಾಗ್ಬೇಕಂದ್ರೆ ಅವರಿಗೆ ಇನ್ನೊಂದು ಅವಕಾಶ ಕೊಡ್ಬೇಕು ಅಂತ ಸಿಂಹರಾಜ ಜಾಯ್ಗೆ ಯಾವ ಶಿಕ್ಷೆಯನ್ನು